ಒಂದು ವರ್ಷಕ್ಕೆ ಎಷ್ಟು ದಿನ?
365.
365, ಕರೆಕ್ಟಾ? ಹಂಗಾರೆ ಅಧಿಕ ವರ್ಷ ಯಾಕೆ 366 ಬರ್ತದೆ? ಕರೆಕ್ಟ್? ಅಧಿಕ ವರ್ಷ 366.
ಹಾಂ ಸರ್.
ಹ್ಮ್, ಹೌದಾ ಇಲ್ಲ?
ಹಾಂ ಸರ್.
ಮತ್ತೆ ಹಿಂಗೆ ಇದೆಲ್ಲ ಎಲ್ಲಿಂದ ಎಲ್ಲಿ ಬಂತು ಒಂದೆಲ್ಲ ಎಕ್ಸ್ಟ್ರಾ?
ಸರ್,
ಹೇಳು.
ನಾಲ್ಕರ ಮಗ್ಗಿಯಲ್ಲಿ ಯಾವ ವರ್ಷ ಭಾಗ ಆಗುತ್ತೆ ಅವತ್ತು ಅಧಿಕ ವರ್ಷ ಬರುತ್ತೆ. ಆ ವರ್ಷ
ಆಮೇಲೆ
ಫೆಬ್ರವರಿಯಲ್ಲಿ 29 ಬರುತ್ತೆ.
ಇದಾಯ್ತಾ? ಸುಮ್ಮನೆ ಮಾತಾಡ್ತೀರಿ, ಬಾಯ್ ಬಿಡ್ಕೊಂತೀರ ನೋಡು. ಅವನೇನು ಇಂಗ್ಲೀಷ್ ಮೀಡಿಯಮಿಂದ ಬಂದಿದ್ದಾನ, ಅವನು ನಿಮಗೆ ಓದಿರೋದು. ಫುಲ್ ಹೇಳಿಲ್ಲ, ಸ್ವಲ್ಪ ಆದ್ರೂ ಹೇಳ್ದ. ಅದೇ ನಾನು ನಿಮಗೆ ಹೇಳೋದು, ಬಡ್ಕೋಬೇಡ್ರಿ, ಏನಾರು ಒಂದು ಸ್ವಲ್ಪ ತಲೆಗೆ ಒಂದು ಸ್ವಲ್ಪ ಇಟ್ಕೊಳ್ರಿ ಅಂತ. ಮಾತಾಡಿದ್ರೆ ಏನೂ ಸಿಗಲ್ಲ, ಬಾಯಿ ನೋಯ್ತದೆ. ಲಾಸ್ಟಿಗೆ ಏನಾಗ್ತೀರಿ? ಫೇಲು, ಮಾರ್ಕ್ಸ್ ಕಾರ್ಡ್ ಸಿಗುತ್ತೆ ಅಷ್ಟೇ, ಪಾಸ್ ಆಗಿರೋದಂತೂ ಸಿಗಲ್ಲ. ಒಂದು ಎರಡು ಮೂರು ವಿಷಯ ಆದ್ರೆ ಹೇಳ್ದೆ, ಅಷ್ಟಾದ್ರೂ ತಿಳ್ಕೊಳ್ಳಿ ಫಸ್ಟು. ಫೆಬ್ರವರಿ 29 ಅಧಿಕ ವರ್ಷ. ಇನ್ನೇನು ಹೇಳಿದ್ನೇನ?
ನಾಲ್ಕರ ಮಗ್ಗಿಯಲ್ಲಿ ಭಾಗ ಆಗ್ತದೆ.
4 ಮಗ್ಗಿಯಿಂದ ಭಾಗ ಆಗುತ್ತೆ. ಫೆಬ್ರವರಿ 29 ಇರಬೇಕು, 4 ಮಗ್ಗಿಯಿಂದ ಭಾಗ ಆಗಬೇಕು. ಹೆಂಗೆ ಅಂದ್ರೆ ಈ ವರ್ಷ ಎಷ್ಟು?
2000.
2024. ನಾಲ್ಕೈದ್ಲೆ ಎರಡು ಆಯ್ತಲ್ಲೋ, ಹಂಗೆ ಡೈರೆಕ್ಟಾಗಿ ಹೋಗಂಗಿಲ್ಲ, 0 ಇಡಬೇಕು. ಪಾಯಿಂಟ್ ಹಾಕಿರ್ತೀಯ. ಪಾಯಿಂಟ್ ಯಾವಾಗ ಇಡ್ಬೇಕು ಗೊತ್ತೈತೇನೋ? ಏನು ಕಲ್ತಿದ್ದೀರ ನೀವೆಲ್ಲ? 3 3 9 1. ಈಗ ಪಾಯಿಂಟ್ ಇಡ್ಬೇಕು. ಈ ಸಂಖ್ಯೆಗಿನ್ನ ಈ ಸಂಖ್ಯೆ ಚಿಕ್ಕದಿದ್ರೆ ಪಾಯಿಂಟ್ ಇಡಬೇಕು. ಅವಾಗ ಏನಾಗುತ್ತೆ? ಇಲ್ಲಿ 0 ಬರ್ತದೆ. ಕರೆಕ್ಟಾ? ಇದನ್ನೆಲ್ಲ ಹೇಳ್ಕೊಡ್ಬೇಕು ನಿಮಗೆ, ಅಷ್ಟು ಟೈಮ್ ಇಲ್ಲ ನನ್ನ ಹತ್ರ. ನಾನು ಬರೋದೇ ವಾರಕ್ಕೆ ಒಂದ್ಸರಿ. ನೀವು ಇಲ್ಲಿವರೆಗೆ ಏನು ಕಲ್ತಿದ್ದೀರೋ ಗೊತ್ತಿಲ್ಲ. ನಾನು ಬಂದು 10 ನಿಮಿಷ ಆದ್ರೂ ಮಾತಾಡ್ತಾ ಇದ್ದೆ. ಇದು ಏನು ಮಾಡ್ಬೇಕಂತ ಗೊತ್ತಿಲ್ಲ ನಿಮಗೆ. ಹೇಳ್ಬೇಕಂದ್ರೆ ನಿಮಗೆ ಗಣಿತದಲ್ಲಿ ಬೇಸಿಕ್ ಗೊತ್ತಿಲ್ಲ, ABCD ಅಂತ. ಸಿನಿಮಾ ತೋರಿಸ್ತಾರೆ ಹಿಂದೆ. ಮತ್ತೆ ನಾನು ಹೇಳ್ತಾ ಇದ್ದೀನಿ ಎಷ್ಟು ತನಕ ನಾನು ಅವನೊಬ್ಬನೇ ಬಿಟ್ಟರೆ ಇನ್ಯಾರು ಅದರಲ್ಲಿ ಏನು ವಿಷಯನೇ ಗೊತ್ತಿಲ್ಲ. ಬರ್ತೀರಾ, ತಿಂತೀರಾ, ಹೋಗ್ತೀರಾ ಅಷ್ಟೇ, ದಿನ ಹೋಗುತ್ತೆ. ಮೊನ್ನೆ ಅದನ್ನು ಹೇಳಿದ್ ನಾನು ನಿಮಗೆ, ಟೈಮ್ ಹೋದ್ರೆ ಮತ್ತೆ ಬರಲ್ಲ ಅಂತ. 4 5 20, 2 ಇಳಿಸ್ಕೋಬೇಕು. 4ರಿಂದ 2 ಹೋಗಲ್ಲ, ಅದಕ್ಕೆ ಮತ್ತೆ 4 ಇಳಿಸ್ಕೊಂತೀವಿ. 4 6 24.
ಇದಕ್ಕೂ ಇನ್ನೊಂದು ನೀವು ಹೇಳೋದಕ್ಕೂ ಡಿಫ್ರೆನ್ಸ್ ತೋರಿಸ್ತೀನಿ ನಾನು. 4 5 20, 4 6 24. ಇದು ನಿಮ್ಮ ಉತ್ತರ. 5 0 4 ಯಾಕೆ ಬರಬೇಕು, 56 ಯಾಕೆ ಬರಬಾರ್ದು? ಅದಾರು ಗೊತ್ತಾ? ಅದು ಗೊತ್ತಿಲ್ಲ. ಇದನ್ನ ಇದನ್ನ ಗುಣಿಸಿದ್ರೆ ಬರಬೇಕು, ಅವಾಗ ಲೆಕ್ಕ ಕರೆಕ್ಟ್ ಇದೆ ಅಂತ ಅರ್ಥ. ಅರ್ಥ ಆಗ್ತಾ ಆಯ್ತಾ? 50 ರೂಪಾಯಿ ತಗೊಂಡೋಗಿ ಅಂಗಡಿಯಲ್ಲಿ ಕೊಟ್ಟು 40 ರೂಪಾಯಿ ಅವನು ಐಟಮ್ ಕೊಡ್ತಾನೆ, 20 ರೂಪಾಯಿ ಚೇಂಜ್ ಕೊಡ್ತಾನೆ. ಎಷ್ಟು ಕೊಡ್ತಾನೆ? 10 ರೂಪಾಯಿ ತಾನೆ. ಮನೆ ಹೋಗಿ ನಿಮ್ಮಮ್ಮ ನಿಮ್ಮಪ್ಪ ಲೆಕ್ಕ ಕೊಡ್ಬೇಕಾದ್ರೆ ಹೇಳ್ಬೋದು, 40 ರೂಪಾಯಿ ಐಟಮ್ ತಂದಿದ್ದೀನಿ, 10 ರೂಪಾಯಿ ಚೇಂಜ್ ಮುಗೀತು. ಅವ್ರು ಕೇಳಲ್ಲ. 40 ರೂಪಾಯಿ ಐಟಮ್ ತಂದು ಚೇಂಜೇ ತಗೊಂಡೋಗಿಲ್ಲ ಅಂದ್ರೆ ಕೇಳ್ತಾರ? ಕೇಳಲ್ವಾ? ಕೇಳ್ತಾ ಇದ್ದಾನೆ 10 ರೂಪಾಯಲ್ಲಿ ಅಂತ. ಅದು ಡೌಟು, ಅದು ಕ್ಲಿಯರ್ ಇಲ್ಲ ನಿಮಗೆ. ಹೋಗ ಅಂಗಡಿ ಹೋಗ್ತಿರ್ತಾನೆ ಚಾಕ್ಲೇಟ್ ತಗೊಂಡು ತಿನ್ನಕ,
ಹಾಂ ಸರ್. ಇಲ್ಲ ಸರ್.
ಮತ್ತೆ 50 ರೂಪಾಯಿ ತಗೊಂಡೋಗಿ 40 ರೂಪಾಯಿ ಐಟಮ್ ಕೊಟ್ಟು ಆಯ್ತು ಅಂತ ಹೇಳ್ಬಿಟ್ರೆ ಬಂದ್ಬಿಡ್ತೀರಾ?
ಇಲ್ಲ ಸರ್.
10 ರೂಪಾಯಿ ಕೊಡು ಅಂತ ಕೇಳಲ್ಲ.
ಕೇಳ್ತೀವಿ ಸರ್.
ಹಂಗೆ ಕ್ಯಾಲ್ಕುಲೇಷನ್ ಅಂದ್ರೆ ಹಂಗಿರ್ಬೇಕು. ಇಲ್ಲೆಷ್ಟಿದೆ?
3.
100. ಭಾಗ, ಭಾಜಕ, ಭಾಗಲಬ್ಧ, ಶೇಷ ಅದಾದ್ರು ಗೊತ್ತೇ ಇಲ್ಲ. ಇನ್ನ ಎಲ್ಲಿದ್ದೀರಿ? ನಾನು ಓದಿ 30 ವರ್ಷ ಆಯ್ತು, 30 ಇಯರ್ಸ್ ಆಯ್ತು ನಾನು ಓದ್ಬಿಟ್ಟು. ಇದನ್ನ ನನ್ನ ಹೆಂಗೆ ನೆನ್ಪಿಟ್ಕೊಂಡಿದ್ದೀನಿ ಅಂದ್ರೆ ನಾನು ಅಷ್ಟು ಇಂಟ್ರೆಸ್ಟಾಗಿ ಕೇಳ್ತಾ ಇದ್ದೆ ಪಾಠನ. ಅರ್ಥ ಆಗಿಲ್ಲ ಅಂದ್ರೆ ಇಲ್ಲಿ ಟೀಚರ್ಸ್ ರೂಮ್ ಇರುತ್ತೆ ಸಪ್ರೇಟ್, ಗೊತ್ತಾ? ಅವರೆಲ್ಲ ಕುತ್ಕೊಂತಾರಲ್ಲ ಎಲ್ಲ ಟೀಚರ್ಸ್ಗಳು, ಅಲ್ಲಿ ಒಳಗಡೆ ಹೋಗಿ ನಾನು ನಮ್ಮ ಮ್ಯಾಥ್ಸ್ ಮಾಸ್ಟರ್ ಕೇಳ್ತಾ ಇದ್ದೆ, ನನಗೆ ಗೊತ್ತಾಗಿಲ್ಲ ಸರ್ ಅಂತ. ಊಟ ಮಾಡೋರು ಬಿಟ್ಟು ಹೇಳ್ಕೊಡ್ತಾ ಇದ್ರು ನಮಗೆ. ಅಂದ್ರೆ ಕೇಳೋರು ಯಾರು ಇಲ್ಲ ಅಂತ ಅವರಿಗೆ ಬೇಜಾರಾಗ್ತಾ ಇತ್ತು. ನಾವು ಕೇಳಿದಾಗ ಖುಷಿಯಿಂದ ಊಟ ಮಾಡೋದು ಬಿಟ್ಟು ಹೇಳ್ಕೊಡೋರು, ಹಿಂಗೆಲ್ಲ ಹಿಂಗೆ ಅಂತ. ನೀವು ಹೋಗ್ಬೇಕಾದ್ರೆ ನಿಮ್ಮ ಈಗ ಇರೋದಾರಲ್ಲ ಅಷ್ಟು ಜನ ಟೀಚರ್, ಯಾರಿಗಾದ್ರು ಈ ಥರ ವ್ಯಾಲ್ಯೂಯೇಬಲ್ ಪ್ರಶ್ನೆ ಕೇಳ್ರಿ, ಅವ್ರು ಹೇಳಲ್ಲ ಅಂತ ಹೇಳಲ್ಲ, ಆಮೇಲೆ ಬಾ ಅಂತ ಹೇಳೋದೇ ಇಲ್ಲ, ಹೇಳ್ತಾರ ಅವ್ರು. ಪ್ರಶ್ನೆ ಕೇಳೋರೇ ಇಲ್ಲ ಅಂದಾಗ ಅವರು ಹೇಳಕ್ ಹೋಗಲ್ಲ. ಹಿಂಗೆ ಕೇಳ್ತೀರ ಅಂದ್ರೆ ಅವ್ರಿಗೆ ಇನ್ನೂ ಖುಷಿ ಆಗುತ್ತೆ. ಫಸ್ಟ್ ಅದನ್ನ ಕಲ್ತ್ಕೊಳ್ರಿ, ಪಕ್ಕದಾಗ ಮಾತಾಡೋದಲ್ಲ. ಟೈಮ್ ಪಾಸ್ ನಿಮಗೆ ಹೇಳಿದ್ರೆ ನನ್ನ ಟೈಮ್ ಹೋಗ್ತಾ ಇದೆ. ಇದೆಷ್ಟಿದೆ? 3 ತಾನೇ? ಎಷ್ಟಕ್ಕೆ ಭಾಗ ಆಯ್ತು? 3ರಿಂದ ಭಾಗ ಆಯ್ತು. 9, 10 ಬರ್ಲಿಲ್ಲಲ್ಲ,
ಸರ್ 3 ಪ್ಲಸ್ ಸರ್ 3 ಪ್ಲಸ್ 3 ಅಂತ ಹಾಕಿಲ್ಲ.
ಕರೆಕ್ಟಾ? ತಪ್ಪಾ? ಹಾ,
3 ಪ್ಲಸ್ 3 ಸರ್.
ಗೊತ್ತಾಯ್ತಾ? ಹಾ, 9 ಬಂತು, 10 ಬರ್ಬೇಕಲ್ಲ, ಶೇಷ ಒಂದಿದೆ, ಇಲ್ಲಿ 10 ಇದೆ, ಇಲ್ಲಿ 10 ಇದೆ.
ಶೇಷ.
ಹಂಗಾಗಿ ನಮ್ಮ ಲೆಕ್ಕ ಕರೆಕ್ಟ್ ಆಗಿದೆ. ನೀವು ಆನ್ಸರ್ 3 ಬರೆದು ಶೇಷ 1 ಬರೆದ್ರೆ 1 ಮಾರ್ಕ್ಸ್ ಕೊಡ್ತಾರೆ. ಅವ್ರು ಕೊಟ್ಟಿಲ್ಲ ಅಂದ್ರೆ ನೀವು ಹೋಗಿ ಕೇಳ್ಬೋದು ಯಾಕೆ ಕೊಡಲ್ಲ ಅಂತ. ಇಲ್ಲ ನಾನು ರಾಂಗ್ ಮಾಡಿದ್ರೆ ನಾನು ಬರೋದು ತೋರಿಸ್ಬೋದು. 3 × 3 9, ಶೇಷ ಒಂದಿದೆ 10. ನಿಮ್ಗೆ ಕೊಟ್ಟಿರೋದು ಪ್ರಶ್ನೆ 10, ನಾನು ಕೊಟ್ಟಿರೋ ಉತ್ತರ 10. ಯಾಕೆ ಕೊಡಲ್ಲ ಹಿಂಗೆ ಕೇಳ್ಬೋದು. ಕರೆಕ್ಟ್ ತಾನೆ? ನಿಮಗೆ ಗೊತ್ತಿರೋ ತಾನೆ ಕೇಳೋದಕ್ಕೆ, ನಿಮಗೆ ಗೊತ್ತಿರಲ್ಲ ಏನು ಕೇಳ್ತೀವಿ. ಇದನ್ನು ಹಂಗೆ ಲೆಕ್ಕ ಮಾಡಿ ನೋಡಿ, ಗೊತ್ತಾಗುತ್ತೆ. 506 ಗುಣಿಸು 4, 4 6 24.
24.
24ಕ್ಕೆ ಎಷ್ಟು ಇಡ್ತೀವಿ ನಾವು? 4 ತಾನೆ, ದಸ್ಕ 2
ಕೊನೆಯಲ್ಲಿ ಏನಿಲ್ಲ.
ಹಾಕೊಳ್ತಾರೆ. ಸೆಂಟ್ರಲ್ ಇದಲ್ಲ ಹಾಕ್ಬೇಕು. ಹಂಗೆ ಹೊಡಿಬಾರ್ದು, ಹೊಡೆದ್ರೆ ಆಂಬುಲೆನ್ಸ್ ಬರ್ಬೇಕು. ಇನ್ನೊಂದ್ಸರಿ ಮಾತಾಡಬಾರ್ದು, ಸಾಯೋರಿಗೆ ನೆನಪಿರ್ಬೇಕು, ಹಂಗೆ ಹೊಡಿಬೇಕು. ಮಾಡುವ ಲೆಕ್ಕ ನೋಡೋಣ. NMM ಸಲ ಅಲ್ಲ ತಾನೇ? ಅಲ್ಲ, ನೆಕ್ಸ್ಟ್ ಟೈಮ್ ಮಾತಾಡಿದ್ರೆ ನಾನೇನು ಹೇಳಲ್ಲ, ಬಾಕತ್ತ ಹೊರಗೆ ಹೋಗು. ಅವರು ಎಕ್ಸಾಮ್ ಇದೆ 5ನೇ ತಾರೀಕಿಗೆ, ಇನ್ನೊಂದು ಉದ್ಧಾರ ಆಗಲ್ಲ. ಅವ್ರು 4 ಜನ ಇದ್ದಾರೆ, ಒಂದು 10-15 ಜನ ಅವರ ಉದ್ಧಾರ ಆಗಲ್ಲ. ಇದನ್ನ ನೀವು ಬೇಸಿಗೆ ಕಲ್ತಿಲ್ಲ ನೀನಿನ್ನ, ಇನ್ನೇನು MMS ಬರೀತಾನೆ ಅಂತೇಳಿ. 4 6 ದಸ್ಕ.
24. 2.
ಎರಡು.
ನೆಕ್ಸ್ಟ್ ಏನು ಮಾಡ್ಬೇಕು?
0 ಇಲ್ಲ, ಅಲ್ಲಿ ದಶಕ 2.
ಎರಡು ಅಲ್ಲೇ ಎರಡು ಹಾಕು.
ಯಾಕೆ ಹೇಳ್ಬೇಕು?
ಅರ್ಧ.
ಕರೆಕ್ಟಾ? 0 ಇರೋದ್ರಿಂದ ನಾವು ದಸ್ಕನ ಸಪ್ರೇಟ್ ಇಡಲ್ಲ.
ಹಂಗೆ ಬರ್ತದೆ.
6 4 20 ಹಂಗೆ ಬರೀತೀವಿ. 4 5
20.
ನೀವು ಹೇಳಿದ ಲೆಕ್ಕ ಮಾಡೋಣ. 56 ಗುಣಿಸು 4, 6 4 24ಕ್ಕೆ 4, ಕರೆಕ್ಟಾ? ದಸ್ಕ 2 6 5 4 5 22 22.
20.
ಇದನ್ನೇ ಹೇಳೋದು ಗಣಿತ ಅಂತ. ಅರ್ಥ ಆಗ್ತದೆ ಹೇಳೋದು? ಯಾಕೆ ಗಣಿತದಲ್ಲೆಲ್ಲ ಫೇಲ್ ಆಗ್ತಾರೆ ಅಂದ್ರೆ ನಿಮ್ಮನ್ನು ಬುದ್ಧಿವಂತರು ಇರ್ತಾರೆ, ಅಲ್ಲಿ ಹೇಳ್ಕೊಟ್ಟಾಗ ಈ ಕಡೆ ಮಾತಾಡ್ತಿರ್ತಾರಲ್ಲ, ಅದಕ್ಕೆ ಫೇಲ್ ಆಗೋದು. ಇನ್ನೊಂದು, ಇದು ಯಾಕೆ ಬರಬೇಕು ಇದ್ಯಾಕೆ ಬರಬಾರ್ದು ಅನ್ನೋದು ಗೊತ್ತಿರಲ್ಲ. ಇದ್ಯಾಕೆ 56 ಬಂದ್ರೆ ಇದು ಲೆಕ್ಕ ತಪ್ಪಾಗುತ್ತೆ, ಇದ್ಯಾಕೆ 506 ಬರಬೇಕು, ಇಲ್ಲಿ ಯಾಕೆ ಈ ಥರ ಬಂದ್ರೆ 10 ಆಗುತ್ತೆ, ಇದು ನಿಮ್ಮ ತಲೆಯಲ್ಲಿ ಇರಲ್ಲ, ಅದೇ ಪ್ರಾಬ್ಲಮ್. ಅದಕ್ಕೆ ಗಣಿತ ಅಂದ್ರೆ ಎಲ್ಲ ಓಡೋಗೋದು ಯಾಕಂದ್ರೆ ಇದೇ ಸಮಸ್ಯೆ. ಚಿಕ್ಕ ವಿಷಯನ ಅರ್ಥ ಮಾಡ್ಕೊಳಲ್ಲ, ಹಂಗಾಗಿ ಮುಂದೆ ಏನಾಗುತ್ತೆ ಗೊತ್ತಾಗಲ್ಲ. ಅದಕ್ಕೋಸ್ಕರನೇ 365 ದಿನ, 366 ದಿನ 4 ವರ್ಷಕ್ಕೆ ಹೆಂಗ್ ಜಾಸ್ತಿ ಆಗ್ಬಿಡುತ್ತೆ ಅನ್ನೋದೇ ನನ್ನ ಪ್ರಶ್ನೆ.
ಅರ್ಥ ಆಯ್ತಾ ಹೇಳಿದ್ದು? ನಾವೊಂದು ಸೇರಿಸ್ಬೇಕಲ್ಲ, ಇಲ್ಲಿ ಎಲ್ಲಿ ಬಂತು? ಇಲ್ಲಿ ಒಂದಿಂದ ಒಂದು ಎಲ್ಲಿಂದ ಬಂತು? ಗೌರ್ಮೆಂಟ್ನವ್ರು ಕೊಟ್ರ? ನಾವು ಹಾಕಿದ್ವಾ? ಮತ್ತೆ ಹೆಂಗ್ ನೀನು ಅಧಿಕ ವರ್ಷ 366 ಫೆಬ್ರವರಿ 29 4ರಿಂದ ಭಾಗ ಆಗ್ಬೇಕಂತ ಹೆಂಗ್ ಡಿಸೈಡ್ ಮಾಡ್ತೀವಿ? ಇದು ಸರಿ, ತಪ್ಪಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಇದು ಹೆಂಗ್ ಬಂತು? ಕರೆಕ್ಟ್ ತಾನೆ? ನಿಮ್ಮ ಮನೆಗೆ ಸೈಕಲ್ ಹೆಂಗ್ ಬರ್ತದೆ? ನಿಮ್ಮಪ್ಪ ತಂದು ಕೊಟ್ರೆ ತಾನೆ? ಸುಮ್ ಸುಮ್ಮನೆ ಯಾರ ತಂದಿಟ್ಟು ಹೋಗ್ತಾರ? ಸೈಕಲ್ ಮನೆ ಮುಂದೆ ನಿಲ್ಲಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ಅಲ್ಲ, ಲಾಕ್ ಕಾಸು ಕೊಡ್ಬೇಕಲ್ಲ, ನಾ ತರೋದಕ್ಕೆ ಬೇಕಲ್ಲ. ಯಾವನ ತಂದು ಕೊಟ್ಟು ಹೋಗ್ಬಿಡ್ತಾನೆ ಫ್ರೀಯಾಗಿ? ನಿಮ್ಮಪ್ಪ ಕಷ್ಟಪಟ್ಟು ನಿಮ್ಮಮ್ಮ ಕಷ್ಟಪಟ್ಟು ತಂದು ಕೊಡ್ತಾರೆ. ಸೈಕಲ್ ಮನೆ ಮುಂದೆ ಎಲ್ಲಿಂದ ಬಂತು ಅಂದ್ರೆ ಅಲ್ಲಿದೆ ಹಿಂದೆ ಕಾರಣ, ಅವ್ರು ದುಡ್ಡು ಕೊಟ್ಟು ತಗೊಂಬಂದಿದ್ದಾರೆ. ಹಿಂಗೆ ಇದು ಬರ್ಬೇಕು ಅಂದ್ರೆ ಏನೋ ಒಂದು ಕಾರಣ ಇದೆ. ನಾನು ನಿನ್ನೆ ಅದನ್ನು ನಿಮಗೆ ಹೇಳಿದೆ, ಗಣಿತದಲ್ಲಿ ಕಾರಣ ಇಲ್ಲದೆ ಯಾವ ಕೆಲಸನೂ ಆಗಲ್ಲ. ಕರೆಕ್ಟ್ ತಾನೆ? ಹಾ, ಇದು ಯಾಕೆ ಅನ್ನೋದನ್ನ ತಿಳ್ಕೊಂಬರ್ರಿ ನೋಡೋಣ. ನೀವು ಹೋಗಿ ಯಾರಾದ್ರೂ ಇಂಟರ್ನ್ಯಾಷನಲ್ ಸ್ಕೂಲ್ ಮಕ್ಳಿದಾರಲ್ಲ ಅವ್ರಿಗೆ ಕೇಳಿ, ಅವ್ರು ನಿಮ್ಮಂಗೆ ಹೇಳೋದು. When we get February 29, that is leap year. Leap year will be having 366 days. That much I know ಅಂತ ಅಷ್ಟೇ. He doesn't know how it comes here, what is the difference between this and this, and on what basis one number or one day will be added here. ಗೊತ್ತಿರಲ್ಲ. ಯಾರು 1 ಲಕ್ಷ ಕೊಟ್ಟು ಹೋಗ್ತಾ ಇದ್ದಾನಲ್ಲ ಡೊನೇಷನ್, ಅವನಿಗೆ ಹೋಗಿ ಕೇಳಿ. You cannot answer to this question. ನಿಮ್ಗೆ ಯಾರಾದರೂ ಟೀಚರ್ಸ್ ಇದ್ರೆ, ಪ್ರೈವೇಟ್ ಸ್ಕೂಲಲ್ಲಿ ಪಾಠ ಮಾಡೋದಿದ್ರೆ ಅವ್ರಿಗೆ ಕೇಳಿ, ಅವರು ಹೇಳೋದು. ನಿಮಗೆ ನೀವು ಕಲಿಬೇಕಾಗಿತ್ತು, ಯಾಕಂದ್ರೆ ನೀವು ಗೌರ್ಮೆಂಟ್ ಸ್ಕೂಲ್ನವರು. ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲ್ SLC ಅವರಿಗೆ, ಅದಕ್ಕೆ ನಾನು ನಿಮಗೆ ಪಾಠ ಮಾಡ್ತಾ ಇರೋದು ಫ್ರೀಯಾಗಿ. ಅರ್ಥ ಆಗ್ತಾ ಇದೆ ಹೇಳೋದು? ನಾನು LKG UKG ಬೇರೆ ಸ್ಕೂಲ್ ಹೋದ್ರೆ ನಾನು ದುಡ್ಡಿಗೋಸ್ಕರ ಬೇರೆ ಕಡೆ ಹೋಗ್ತಾ ಇದ್ದೆ, ದುಡ್ಡು ಕೊಡ್ತಾರೆ ಅಲ್ಲಿ, ಅಲ್ಲಿ ಹೋಗಿ ಟ್ಯೂಷನ್ ಮಾಡ್ತಾ ಇದ್ದೆ. ಇದೇ ವ್ಯತ್ಯಾಸ ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಕಲ್ತಿದ್ದು. ಅದಕ್ಕೋಸ್ಕರ ಗೌರ್ಮೆಂಟ್ ಸ್ಕೂಲಲ್ಲಿ ಚೆನ್ನಾಗಿ ಪಾಠ ಮಾಡ್ತಾರೆ, ನಿಮ್ಮ ತಲೆಯಲ್ಲಿ ಅದಿಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಚೆನ್ನಾಗಿ ನೋಡ್ತಾರೆ, ಜನಗಳು ತಲೆಯಲ್ಲಿಲ್ಲ. ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಸಾಯ್ತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಚೆನ್ನಾಗಿರುತ್ತೆ, ಲೇಟಾಗಿ ಕೊಡ್ತಾರೆ, ಲಂಚ ತಗೊಂತಾರೆ. ಬಟ್ ಅಲ್ಲಂಗೆ ಲಕ್ಷ ಲಕ್ಷ ತಗೊಳಲ್ಲ. ಅದು ತಪ್ಪು, ನಾನು ಸರಿ ಅಂತ ಹೇಳ್ತಾ ಇಲ್ಲ. ಅದೇ ಟ್ರೀಟ್ಮೆಂಟ್ ಚೆನ್ನಾಗಿರುತ್ತೆ. ನೀವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋದ್ರೆ ನಿಮಗೆ ತುಂಬ ಕಾಯಿಲೆ ಜಾಸ್ತಿ ಇದ್ರೆ ಸರ್ಜನ್ ನೋಡ್ತಾನೆ. ಸರ್ಜನ್ ಅಂದ್ರೆ ಅವನು ಇಲ್ಲಿವರೆಗೆ ಒಂದು 10-15 ಲಕ್ಷ ಎಷ್ಟು ಪೇಷಂಟ್ನ ನೋಡಿರ್ತಾನೆ, 10-15 ಲ್ಯಾಕ್ಸ್ ಅವ್ರು ನೋಡಿರ್ತಾನೆ. ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದ್ರೆ ಅವನು 100-150 ಜನ ನೋಡಿರಲ್ಲ.
ಅರ್ಥ ಇದೆ ಹೇಳೋದು? ಅವ್ರು ಗೌರ್ಮೆಂಟ್ ಹಾಸ್ಪಿಟ್ಲವರು ಒಂದು ದಿನ ನೋಡೋ ಪೇಷಂಟು ಪ್ರೈವೇಟ್ ಹಾಸ್ಪಿಟಲ್ನು 6 ತಿಂಗಳು ನೋಡ್ತಾನೆ. ಬೋರಿಂಗ್ ಹಾಸ್ಪಿಟ್ಲ್ ಹೋಗಿದ್ದಾರೆ ಯಾರಾದರೂ? ಬೋರಿಂಗ್ ಹಾಸ್ಪಿಟ್ಲ್ ಶಿವಾಜಿನಗರ ಹೋಗಿದ್ಯಾ?
ನಮ್ಮಪ್ಪ ಸೀರಿಯಸ್.
ಹಾ, ಲೇಡಿ ಕರ್ಜನ್ ಬೋರಿಂಗ್ ಹಾಸ್ಪಿಟ್ಲ್ ಅಂತಿದೆ. ಯಾವಾಗ ಫ್ರೀ ಇದ್ದಾಗ ನಿಮ್ಮ ಅಪ್ಪ ಅಮ್ಮನ ಯಾರನ್ನ ಕರ್ಕೊಂಡು ಹೋಗ್ರಿ ಒಂದ್ಸರಿ. ಇಲ್ಲ ದೂರ ಹೋಗಲ್ಲ ಅಂದ್ರೆ ಇಲ್ಲೇ ಇದೆ. ಸಿ ವಿ ರಾಮನ್ ಹಾಸ್ಪಿಟ್ಲ್ ನೋಡಿದಾರೆ ಯಾರಾದ್ರೂ?
ಹಾಂ ಸರ್.
ಇಂದಿರಾನಗರದಲ್ಲಿ ಅಲ್ಲೋಗಿ ನೋಡಿ ಎಷ್ಟು ಜನ ಇರ್ತಾರೆ.
ಫುಲ್ ರಶ್ ಸರ್, ಏನೇನೇ ಹೋದ್ರು.
ಅಷ್ಟು ಒಂದು ದಿನಕ್ಕೆ ಅಲ್ಲಿ ಇರೋ ಜನ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ 6 ತಿಂಗಳು ಬೇಕು. ಒಬ್ನು ಡಾಕ್ಟರ್ 6 ತಿಂಗಳು ಸ್ಟಡಿ ಮಾಡ್ಬೇಕಾದ್ರೆ ಅಷ್ಟು ಜನ ಮೀಟ್ ಆಗ್ಬೇಕು. ಒಬ್ಬ ಗೌರ್ಮೆಂಟ್ ಡಾಕ್ಟ್ರು ಒಂದು ದಿನದಲ್ಲಿ ಅಷ್ಟು ಜನ ನೋಡ್ತಾನೆ. ಹಂಗಾಗಿ ಅವ್ನಿಗೆ ಪ್ರಾಕ್ಟೀಸ್ ಆಗ್ಬಿಡ್ತದೆ. ಈಗ ಮಖ ನೋಡಿದ ತಕ್ಷಣ, ಕಣ್ಣು ನೋಡಿದ ತಕ್ಷಣ, ನಾಲೆ ನೋಡಿದ ತಕ್ಷಣ ಇದೇ ಖಾಲಿ ಅಂತ ಬರ್ದು ಕಳಿಸ್ಬಿಡ್ತಾನೆ. ಇವನಂಗೆ ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಅದು ಇದು ಅಂತ ಮಾಡೋದೇ ಇಲ್ಲ. ನೋಡಿ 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 ಅಭ್ಯಾಸ ಆಗ್ಬಿಟ್ಟಿರ್ತದೆ. ಹಂಗಾಗಿ ನೋಡಿದ ತಕ್ಷಣ ಹೇಳ್ತಾನೆ. ಅದನ್ನ ಹೇಳೋದು ಎಕ್ಸ್ಪೀರಿಯನ್ಸ್ ಎಕ್ಸ್ಪರ್ಟ್ ಅಂತ ಹೇಳಿ. ಅದನ್ನ ನೀವು ಮಾಡಿ ಬರೀಬೇಕು, ಓದಬೇಕು. ಖಾಲಿ ಟೈಮಲ್ಲಿ ಮೊಬೈಲ್ ಇಟ್ಕೊಂಡು ಆಡೋದಲ್ಲ. ಏನಾದ್ರು ಹೊಸ ಹೊಸದಾಗಿ ಯೋಚನೆ ಮಾಡಿ. ಬೇಜಾರಾಯ್ತಾ ನೀವು ರಂಗೋಲಿ ಬಿಡಿಸಿ, ನೀವು ಬೇಜಾರಾಯ್ತಾ ಏನಾದ್ರು ಮರದ್ದು ಅದು ಇದೆಲ್ಲ ಏನಾದ್ರು ಚಿತ್ರ ಬಿಡಿಸ್ರಿ. ಆ ಹೊಸ ಹೊಸ ಐಡಿಯಾ ಬರ್ತದೆ, ಚಿತ್ರ ಹೆಂಗ್ ಬಿಡಿಸ್ಬೇಕು, ಏನ್ ಮಾಡ್ಬೇಕು ಅಂತ. ನೀವು ರಂಗೋಲಿ ಬಿಡಿಸಿದಾಗ ಇನ್ನೂ ಹೊಸ ಹೊಸದಾಗಿ ಹೆಂಗ್ ಬಿಡಿಸ್ಬೇಕು ಅಂತ ಹೇಳಿ ಬರ್ತದೆ. ಅದನ್ನ ಬಿಟ್ಟು ಮೊಬೈಲ್ ಇಟ್ಕೊಂಡು ಕೆಲ್ಸಕ್ಕೆ ಬರ್ದಿರೋದನ್ನ ಕುತ್ಕೊಂತ. ಶನಿವಾರ ಕೇಳ್ಕೊಂಬರ್ತೀರಾ? ಡಿಫ್ರೆನ್ಸ್ ಬಿಟ್ವೀನ್ 365 ಡೇಸ್ ಯಾಕೆ ಅಂತ.
ಹಾಂ ಸರ್.
ಒಂದು ವರ್ಷಕ್ಕೆ 365 ಯಾಕೆ, ಅಧಿಕ ವರ್ಷಕ್ಕೆ 365 ದಿನ ಯಾಕೆ? ಇದು ಬೇಡ ನನಗೆ, ಇದೆಲ್ಲರೂ ಹೇಳ್ತಾರೆ. ಇಲ್ಲಿ ಒಂದ್ ಹೆಂಗ್ ಬಂತು ಅನ್ನೋದು ಬೇಕು ನನಗೆ. ಕೇಳ್ರಿ, ಯಾರ್ಯಾರು ಭಾರಿ ಎಕ್ಸ್ಪರ್ಟ್ ಇದಾರಲ್ಲ, ಒಳ್ಳೊಳ್ಳೆ ಸ್ಕೂಲಲ್ಲಿ ಓದ್ತಾ ಇದಾರಲ್ಲ, ಅವ್ರಿಗೆ ಹೋಗಿ ಓಪನ್ ಆಗಿ ಚಾಲೆಂಜ್ ಆಗಿ, ಯಾರನ್ನ ಬಹಳ ನಾನು ಹೈಫೈ ಸ್ಕೂಲಲ್ಲಿ ಓದ್ತಾ ಇದ್ದೀನಿ, ನಾನು ಅಷ್ಟು ದೂರ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ ಅಂತಾರಲ್ಲ, ಅವ್ನಿಗೆ ಹೇಳ್ರಿ, what is the difference between 365 days and 366 days? Why it comes every year 365 days, once in a 4 year why it comes 360 days? And for what reason it is added here, on what basis we can call it as 366. ಆಯ್ತಾ? ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಮಾತಾಡ್ತೀರಾ?
ಹಾಂ ಸರ್.
ಕೇಳಿ, ಅವಾಗ ಗೊತ್ತಾಗುತ್ತೆ. ಬರ್ಕೊಡ್ರಿ. ಏನೋ ಬೇರೆ ಪಾಠ ಮಾಡ್ಬೇಕಾಯ್ತು ನೋಡಿ, ಇದ್ರಲ್ಲಿ ಹೋಯ್ತು ನನ್ನ ಟೈಮ್. ಮಾತಾಡಿದ್ರೆ ನನ್ನ ಮೈಂಡ್ ಎಲ್ಲ ಹೋಗ್ತದೆ, ನಾನು ಹಿಂಗೆ ಮಾತಾಡ್ತೀನಿ.
ಹೇಳಿ ಹೇಳಿ. ಆಫೀಸಲ್ಲಿ ಒಂದು ಅರ್ಧ ಗಂಟೆ ಆಗುತ್ತೆ, ಸ್ಕೂಲಲ್ಲಿ ಇದ್ದೀನಿ. ಹ್ಞೂ ಬನ್ನಿ, ಅಷ್ಟೊತ್ತಿಗೆ ಸಿಗ್ತೀವಿ. ಹಾಂ, ತಗೊಂಬನ್ನಿ. ಆಮೇಲೆ ಅದು ಇದ್ರದ್ದು ಸ್ಟಾಂಪ್ ಪೇಪರ್ದು ಎಷ್ಟು ಅಮೌಂಟ್ ಅಂತ ಹೇಳಿ ಗಡುವು ಮಾಡಿಸೋಣ.
ಆಯ್ತು ಸರ್.
ಆಯ್ತಾ? ಬುಕ್ಸ್ ಎಷ್ಟು ಜನ ಹತ್ರ ಇದೆ? ಎಲ್ಲ ಪ್ರಶ್ನೆ ಒಂದ್ಸರಿ ನೋಡಿ, ತಿರುಗ್ತದೆ ಪ್ರಶ್ನೆ ನೋಡಿ. ಇದಾವ ಪ್ರಶ್ನೆಗಳು ನಿಮಗೆ ಅರ್ಥನೇ ಆಗಲ್ಲ. ನಾನು ಯಾವ ಥರ ಹೇಳ್ಕೊಟ್ರೆ ಅರ್ಥ ಆಗುತ್ತೆ ಅಂತ ನಾನು ತಲೆ ಕೆಡಿಸ್ಕೊಂಡು ಹೇಳ್ಕೊಡ್ಬೇಕು ನೀವು.
ಈ ಪ್ರಶ್ನೆನ ಹೆಂಗ್ ಮಾಡೋದು ನೋಡಿ.